ಶ್ರೀ ಗುರುಭ್ಯೋ ನಮಃ. ಗಂಗಣಪತಯೇ ನಮಃ. Eshavasyam ಚಾನೆಲ್ನ ವೀಕ್ಷಕ ಬಾಂಧವರಿಗೆ ಅಭಿನಂದನೆ. ರಾಶಿ ಭವಿಷ್ಯ ಮೀನರಾಶಿ ಫೆಬ್ರವರಿ ತಿಂಗಳಲ್ಲಿ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಮೀನರಾಶಿಯ ಅಧಿಪತಿ ಗುರುವು. ಮೀನರಾಶಿಯವರ ಗುಣಲಕ್ಷಣವನ್ನು ವೀಕ್ಷಿಸೋಣ. ಚಂಚಲವಾಗಿರ್ತಕ್ಕಂತಹ ಮನಸ್ಸುಳ್ಳವರು, ಅತಿ ಸುಂದರರು, ತಿಳಿಯಾದ ಮನಸ್ಸು ಉಳ್ಳವರು ಹಾಗೂ ಬುದ್ಧಿವಂತರು ಆಗಿರ್ತಕ್ಕಂತಹ ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ರಾಶಿ ಭವಿಷ್ಯವನ್ನು ವೀಕ್ಷಿಸೋಣ. ರವಿಯು ಲಾಭಸ್ಥಾನವಾಗಿರ್ತಕ್ಕಂತಹ 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ತಂದೆ ತಾಯಿಗಳ ಆಶೀರ್ವಾದವನ್ನು ಪಡೆದುಕೊಳ್ತೀರಾ ಹಾಗೂ ತಂದೆ ತಾಯಿಗಳ ಸಂಪತ್ತು ನಿಮಗೆ ಲಾಭವಾಗತಕ್ಕಂತಹ ಯೋಗವನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಅದೇ ರವಿಗ್ರಹನು 12ನೇ ಸ್ಥಾನ ವ್ಯಯಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ಶನಿಯೊಂದಿಗೆ ಸಂಯೋಗ ಇರುವುದರಿಂದ ತಂದೆ ತಾಯಿಗಳು ಹಾಗೂ ಮಕ್ಕಳಲ್ಲಿ ತಿಂಗಳ ಅಂತ್ಯಕಾಲದಲ್ಲಿ ಭಿನ್ನಾಭಿಪ್ರಾಯವನ್ನು ಕೂಡ ತೋರಿಸಿಕೊಡ್ತಾನೆ, ಜಗಳಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಎಚ್ಚರ ವಹಿಸುವುದು ಬಹಳ ಉತ್ತಮ. ಕುಜಗ್ರಹನು 4ನೇ ಮನೆಯಾಗಿರ್ತಕ್ಕಂತಹ ಮಿಥುನ ರಾಶಿಯಲ್ಲಿ ಇರುವಾಗ ವಿವಾಹ ವಿಳಂಬವತೆಯನ್ನು ಹಾಗೂ ವಿವಾಹಕ್ಕಾಗಿ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ಭೂಮಿಪುತ್ರನಾಗಿರ್ತಕ್ಕಂತಹ ಕುಜನ ಅನುಗ್ರಹದಿಂದ ಭೂಮಿಯಲ್ಲಿ ಕೆಲಸಗಳನ್ನು ಮಾಡುವಂತಹ ಕೃಷಿಕರಿಗೆ, ಕೃಷಿ ಸಂಬಂಧಿ ವ್ಯಾಪಾರ ಮಾಡುವವರಿಗೆ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು, ಸ್ತ್ರೀಯರಿಗೆ ಅಲಂಕಾರ ವಸ್ತುಗಳಲ್ಲಿ ಆಸಕ್ತಿಯನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು ಲಾಭಸ್ಥಾನವಾಗಿರ್ತಕ್ಕಂತಹ 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಶಾಲೆ, ಮಠ, ಮಂದಿರಗಳಿಗೆ ಹಾಗೂ ಅಧ್ಯಾಪಕರಿಗೆ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು, ಶಾಲೆಗಳಲ್ಲಿ ಅಧ್ಯಾಪಕರಿಗೆ ಪ್ರಶಂಸೆಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ವ್ಯಯಸ್ಥಾನವಾಗಿರ್ತಕ್ಕಂತಹ 12ನೇ ಮನೆಯಲ್ಲಿ ಶನಿ ಮತ್ತು ರವಿಯೊಂದಿಗೆ ಸಂಯೋಗ ಹೊಂದಿದಾಗ ಮಕ್ಕಳ ವಿದ್ಯೆಗಾಗಿ ಚಿಂತೆಯನ್ನು, ಮಕ್ಕಳ ವಿದ್ಯೆಗೋಸ್ಕರವಾಗಿ ಹಾಗೂ ಮಕ್ಕಳ ವಿದೇಶ ಪ್ರಯಾಣಕ್ಕಾಗಿ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ಆ ಬುಧಗ್ರಹನು ಹೆಂಡತಿಯ ಇಂದ ನಿಮಗೆ ಹಿತವಚನಗಳನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು 3ನೇ ಮನೆಯಾಗಿರ್ತಕ್ಕಂತಹ ಶತ್ರುವಿನ ಶುಕ್ರನ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಅಣ್ಣ ತಮ್ಮಂದಿರಗಳಲ್ಲಿ ಭಿನ್ನಾಭಿಪ್ರಾಯವನ್ನು, ಸಂತಾನ ಪ್ರಾಪ್ತಿಯನ್ನು, ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಜನ್ಮರಾಶಿ ಮೀನದಲ್ಲಿ ಉಚ್ಚನಾಗಿ ಇರುವುದರಿಂದ ಸಂಸಾರ ಸುಖವನ್ನು, ಅದೇ ರೀತಿಯಾಗಿ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕೂಡ ಹಾಗೂ ಸುಖ ಪ್ರಾಪ್ತಿಯನ್ನು, ನಾನಾ ವಿಧಗಳಿಂದ ಧನಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಶನೈಶ್ಚರನು 12ನೇ ಭಾವ ವ್ಯಯಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ನಿಮ್ಮಿಂದ ಪಾಪ ಕೆಲಸ ಆಗುವಿಕೆಯನ್ನು ಹಾಗೂ ಏಳುವರೆಯ ಶನಿ ಬಾಧೆ ನಿಮಗೆ ಮುಂದುವರೆದು ಶನಿ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ಮನಶ್ಚಾಂಚಲ್ಯತೆಯನ್ನು, ಮನಸ್ಸಿಗೆ ಅಶಾಂತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಏಳುವರಿ ಶನಿ ದೋಷಕ್ಕಾಗಿ ಎಳ್ಳಿನ ದೀಪ ಹಚ್ಚುವಂತಹದ್ದು, ಶನಿದೇವರ ಸ್ತೋತ್ರವನ್ನು ಮಾಡುವುದು ಬಹಳ ಉತ್ತಮ. ರಾಹುಗ್ರಹನು ಒಂದನೆಯ ಮನೆ ಅಂದರೆ ಮೀನದಲ್ಲಿಯೇ ಶುಕ್ರನೊಂದಿಗೆ ಸಂಯೋಗ ಹೊಂದಿದ್ದರಿಂದ ಸಂತಾನ ಸಂಬಂಧಿಯಾಗಿರ್ತಕ್ಕಂತಹ ಚಿಕಿತ್ಸೆಯಲ್ಲಿ ಪ್ರಗತಿಯನ್ನು ಹಾಗೂ ಷೇರು ಮಾರ್ಕೆಟಿನಲ್ಲಿ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು ಮೀನರಾಶಿಯಿಂದ ಸಮಸಪ್ತಕವಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುವಾಗ ಧರ್ಮ ಕಾರ್ಯಗಳಲ್ಲಿ ಪ್ರವೃತ್ತಿಯನ್ನು ಹಾಗೂ ಮನೆಯಲ್ಲಿ ಶುಭ ಕಾರ್ಯಗಳನ್ನು, ಶುಭ ಕಾರ್ಯದಿಂದ ಸಂತಸವನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ದೇವಾಲಯಕ್ಕಾಗಿ ಪ್ರವಾಸವನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ವಿದೇಶಕ್ಕೆ ಹೋಗುವವರೆಗೆ ವಿದೇಶ ಪ್ರಯಾಣವನ್ನು ಸುಲಭ ರೀತಿಯಿಂದ ವಿದೇಶ ಪ್ರಯಾಣವನ್ನು ಕೂಡ ತೋರಿಸಿಕೊಡ್ತಾನೆ. ಮೀನರಾಶಿಗೆ ಅಧಿಪತಿ ಗುರು ಆದ್ದರಿಂದ ಹಸಿರು ಬಣ್ಣ ಹಾಗೂ ಹಳದಿ ಬಣ್ಣ, ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಹಳದಿ ಬಣ್ಣವು ಬಹಳ ಉತ್ತಮ. ಹಾಗೂ ಪುಷ್ಯರಾಗದ ಉಂಗುರವನ್ನು ಧರಿಸುವುದು ಇನ್ನಷ್ಟು ಒಳ್ಳೆಯ ಫಲಗಳನ್ನು ಕೊಡತಕ್ಕಂತಹದ್ದು. ಈ ರೀತಿಯಾಗಿರ್ತಕ್ಕಂತಹ ಮೀನರಾಶಿಯವರಿಗೆ ಗ್ರಹ ಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಅಶುಭವೂ ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.